ಕಿತ್ತೂರಿಗೆ ಮುಖ್ಯಮಂತ್ರಿ ಬಂದಿರು. ನಾವು ಅಥಣಿ ಕೂಡ ಹೋರಾಟ ಇತ್ತು, ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅವಾಗ ಆ ಹೋರಾಟನ ಮುಗಿಸಿ ನಾವು ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಭೇಟಿಗೆ ಹೋದ ಕಿತ್ತೂರಿಗೆ. ಕಿತ್ತೂರಿಗೆ ಹೋಗಿ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದೀವಿ. ಅಲ್ಲಿ ಇಲ್ಲ ಮುಖ್ಯಮಂತ್ರಿ ಅವರ ಮಹಾರಾಷ್ಟ್ರದಿಂದ ಒಂದು ನೂರು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟು ಕಬ್ಬು ಒಯ್ಯತ್ತಾರು, ಇವ್ರು ಯಾಕೆ ಇಲ್ಲಾಗಿ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬು ಹೋದ ನಮಗೆ ಯಾಕೆ ರೊಕ್ಕ ಕೊಡಬಾರದು ಅಂತೇಳಿ ಮುಖ್ಯಮಂತ್ರಿ ಒಂದ್ ಬಿಟ್ಟು ಹತ್ತು ಸಲ ಮನವರಿಕೆ ಮಾಡುವಂತ ಕೆಲಸ ಮಾಡಿ ಮುಖ್ಯಮಂತ್ರಿಗೆ ಅದ ತಲೆಯಾಗ ಗಮನಕ್ಕೆ ಬತ್ ಇಲ್ಲಣ್ಣ ಶುಗರ್ ಮಂತ್ರಿಗೆ ಮಾತಾಡ್ತಾನೋ ಅದ್ರ ಒಂದ್ ಸಭೆ ಮಾಡಕ್ ಹೇಳ್ತಾನೋ ಅಂತದ ಹೇಳಿದ. ಪುಣ್ಯಕ್ ಮತ್ತೇನ್ ಮಾಡೋದು, ನಮ್ಮ ರೈತರ ಪರವಾಗಿ ಮಾತಾಡ್ತಕ್ಕಂತ ಎಂ ಎಲ್ ಎ ಒಬ್ಬ ಇಲ್ಲ. ಕಬ್ಬನ್ನ ಬಾಯಿಲೆ ಬಂದಿರತಕ್ಕಂತ ಬರದೇ ಇರ್ತಕ್ಕಂತ ಎಂ ಎಲ್ ಎಗಳು ನಮ್ಮವ್ರದಾರ. ಯಾರಂದಾರ? ಯಾ ಬಿಜೆಪಿ ಎಂ ಎಲ್ ಎನೂ ಅಂದಿಲ್ಲ, ಯಾ ಕಾಂಗ್ರೆಸ್ ಎಂ ಎಲ್ ಎ ಅಂದಿಲ್ಲ, ಕಬ್ಬತ್ ಬಾಯಿಲೆ ಮಾತಾಡಿಲ್ಲ. ಇವತ್ತ ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ಬಿಜಾಪುರದಾಗ ನಾವು ನೈಂಟಿ ಪರ್ಸೆಂಟ್ ಕಬ್ಬು ಬೆಳೀತು. ಒಬ್ಬ ಎಂ ಎಲ್ ಎ ಕೂಡ ಕಬ್ಬು ಬೆಳೆಗಾರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ದುರ್ದೈವ. ವಿಚಾರ ಮಾಡ್ರಿ, ಕಬ್ಬ ಒಂದು ಟನ್ ಗೌರ್ಮೆಂಟ್ ಏನ್ ಲಾಭ ಆಕತಿ? ಒಂದು ಟನ್ ಕಬ್ಬು ಗೌರ್ಮೆಂಟ್ ಐದು ಸಾವಿರ ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ಹೋಗೈತಿ. ಹತ್ತು ಸಾವಿರ ಅಂದ್ರೆ ನಾನು ಬೈತೀರಿ ನೀವು ಮತ್ತ ಅದಕ್ಕೆ ಐದ್ ಸಾವಿರ ಹೇಳತ್ತ ನಾವು ಅವನ ಹತ್ತು ಐದು ಐದು ಸಾವಿರ ಆರ್ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಹೆಂಗ್ ಹೋಗೈತಪ್ಪ ಅಂತಂದ್ರ ಇವತ್ತ ಈ ಕಬ್ಬಿನಿಂದ್ರ ಸ್ಪ್ರೀಟ್ ಬರ್ತೈತಿ. ಸ್ಪ್ರೀಟ್ ಬರೇ ಹೋದ್ರ ಒಂದ ಎಡ್ಡೆ ಹಣ್ಣಿ ಹಾಕಿರೋ ಒಂದು ಬಾಟ್ಲಿ ಸರಿ ತಯಾರಾಕೈತಿ. ಬರೀ ಹತ್ತು ರೂಪಾಯಿ ಖರ್ಚು ಮಾಡಿ ಅದನ್ನ ನೂರ ಎರಡ್ನೂರು ರೂಪಾಯಿ ನಿಮಗ್ ಮಾರಿ ಅವರ ಇಲ್ಲಂದ್ರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ. ಈ ಮುಖ್ಯಮಂತ್ರಿ ತಾಯಿಗಂಡ ಇವಾಗರೇ ಚಿಂತೆ ಐತಿಲ್ಲ. ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ ಏಳೆಂಟು ವರ್ಷದಿಂದ ಒಂದ ರೇಟ್ ತಗೋತಾರು. ಪಾಪ ಒಂದ್ ಟನ್ನಿಗೆ ಆರ್ ಸಾವಿರ ಐದ್ ಸಾವಿರ ಟ್ಯಾಕ್ಸ್ ಬರ್ತೈತಿ, ಒಂದ್ ಟನ್ನಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಡ್ನು ಅಂತೇಳಿ ವಿಚಾರ ಮಾಡ್ಬೇಕಲ್ಲ. ಆ ಪುಣ್ಯಾತ್ಮಗೂ ಚಿಂತಿಲ್ಲ. ಮೊನ್ನೆ ಬೆಳಗಾವಿಗೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ, ಮುಖ್ಯಮಂತ್ರಿ ಅವರ ಈಗ ಹೆಂಗ ಎರಡ್ ಸಾವಿರ ರೂಪಾಯಿ ಎಲ್ಲಾ ಗ್ಯಾರಂಟಿ ಐದು ಮಾಡಿದಿಲ್ಲ, ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಇದೊಂದು ಗ್ಯಾರಂಟಿ ಮಾಡುವ ಮುಖ್ಯಮಂತ್ರಿ ಅಂತೇಳಿ ಕೂಡ ಬೆಳಗಾವಿ ಹೇಳಿ. ಹತ್ತು ಸಾವಿರ ಕೋಟಿ ರೂಪಾಯಿ ನಿಮ್ಗೆ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರೆ ಒಂದು ಟನ್ನಿಗೆ ಹದಿನೈದು ನೂರು ರೂಪಾಯಿ ನಿಮ್ಗೆ ರೊಕ್ಕ ಬರ್ತೈತಿ. ಇದೊಂದು ಮೂರುವರೆ ಸಾವಿರ, ಅದೊಂದು ಹದಿನೈದು ನೂರ, ಎಷ್ಟಾತ? ಐದ್ ಸಾವಿರ ರೂಪಾಯಿ ಆತ. ಐದ್ ಸಾವಿರ ರೂಪಾಯಿ ನಮಗ್ ರೊಕ್ಕ ಬರ್ತಪ್ಪ ಅಂದ್ರ ನಮ್ಮ ಮಕ್ಕಳಿಗೆ ಯಾವ ನೌಕರಿನೇ ಬೇಡ, ನಾವೆಲ್ಲ ಕಬ್ಬಿನಾಗ ಇರ್ತು, ಕಬ್ಬ ಬೆಳೀತು.
ಹೌದಿಲ್ಲ? ಅದನ್ನ ಈ ಈ ಬೆಲೆ ನಿಗದಿ ಮುಗಿಲಿ. ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗೈತಿ. ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಅಂತ ಹೇಳಿದೀವಿ. ಕತ್ತಿ ಅವರು ಬರ್ಲಿ. ಇವ್ರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ. ಏ ಗಂಡ ಮಕ್ಕಳ, ಏ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಬಿಡ್ರಿ, ಆಂಬ್ಯುಲೆನ್ಸ್ ಹೋಗ್ಲಿ ಬಿಡ್ರಿ. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಜಿಲ್ಲಾ ಉಸ್ತುವಾರಿ ಬರಲೇಬೇಕು, ತಕ್ಷಣ ಜಿಲ್ಲಾ ಉಸ್ತುವಾರಿ ಅವರು ಬರಲೇಬೇಕು. ದಯವಿಟ್ಟು ಮಾಡ್ರ. ಅಲ್ಲಿ ಏಕ ಇಡೀ ಚಿಕ್ಕೋಡಿ ಮಠ ರಸ್ತಾ ಬಂದ್ ಮಾಡ್ತು, ಅಲ್ಲಿ ಮುಧೋಳ ಮಠ ಬಂದ್ ಮಾಡ್ಬೇಕಾಕತಿ. ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನಮ್ಮ ಜನ ಇವತ್ತು ಸೇರವ್ರನ, ನಾವು ಕಬ್ಬಿನ ಬೆಲೆ ತಗೋವ್ರನ, ಜಿಲ್ಲಾ ಉಸ್ತುವಾರಿ ಘೋಷಣೆ ಮಾಡ್ಲೇಬೇಕು, ಯಾವ ಕಾರಣಕ್ಕೂ ಮುಲಾಜಿಲ್ಲ. ಅದಕ್ಕಾಗಿ ಪೊಲೀಸ್ ಇಲಾಖೆ ನಮ್ಮ ಜಿಲ್ಲೆಯ ಎಸ್ ಪಿ ಅವರಿಗೆ ವಿನಂತಿ ಮಾಡ್ತೀವಿ. ಜಿಲ್ಲಾಧಿಕಾರಿ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ತಾವು ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲೆ ಎಸ್ ಪಿ ಅವರು ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ ದಿಲ್ಲಿಯಾಗಿರ್ಲಿ ನಮಗ್ ಸಂಬಂಧ ಇಲ್ಲ. ನಾವು ಮೂರ್ ದಿನ ಹಿಂದೆ ಹೇಳಿದ್ವು ಜಿಲ್ಲಾ ಉಸ್ತುವಾರಿ ಅವರು ಅವ ದೊಡ್ಡ ಅವ ದೊಡ್ಡ ತೈಗಣ್ಣ, ಅವ ತಲೆ ಹಿಡ್ಕ ಅವ ಒಂದು ಒಂದು ಮಾತು ಮಾತಾಡಿಲ್ಲ, ಅವ ಅವ ಒಂದು ಮಾತು ಮಾತಾಡಿಲ್ಲ. ಇವತ್ತಿನವರೆಗೆ ಕಬ್ಬ ಅಂತೇಳಿ ಮಾತಾಡಿಲ್ಲ. ಹೆಂಗಪ್ಪ ಸಂಗಮೇಶ, ಹೌದಿಲ್ಲ? ನಮ್ ಬಿಜಾಪುರ ಅಧ್ಯಕ್ಷದಾನ ಇಲ್ಲ. ಇರು ಏ ಅಲ್ಲಿ ರಡ್ಡ ಐತಲ್ರಿ, ಸ್ವಲ್ಪ ಅಲ್ಲಿ ಹೊಲಸಿರ ಅಂದ್ರೆ ಗೊತ್ತಿಲ್ಲ. ಇರ್ಲಿ ನೋಡ್ರಿ, ಅಲ್ಲಿ ಹಿಂದ್ ಕೂಡ್ರಿ, ತೆಳಗ್ ಕೂಡ್ರಿ. ಇದ ಸಭೆ ಕೇಳ್ರಿಲ್ಲ. ಇವತ್ ರಾತ್ರಿ ಬಾರ ಆಗಲಿ ನಾಳೆ ಆಗಲಿ, ನಾವ್ ಎಳ್ಳು ಮಕ್ಕಳಲ್ಲ. ಕಬ್ಬಿನ ಬೆಲೆ ಘೋಷಣೆ ಮಾಡ್ಕೊಂಡ್ ಮನಿಗ್ ಹೋಗ್ಬೇಕಾಗೈತೆ. ಯಾಕಂದ್ರೆ ಇದು ಕೊನೆ ಹಂತಕ್ ಬಂದು ನಾವ. ಅವ್ರೇನ್ ತಲಿ ಓಡಿಸ್ಯಾರ ನಿಮಗ್ ಹೇಳ್ತೀನಿ ಕೇಳ್ರಿ. ಇಲ್ಲ ಮೊನ್ನೆ ಅವ್ರನ್ನ ಏನಿಲ್ಲ, ಅವರೆಲ್ಲಾ ಕಾರ್ಖಾನೆ ಅವರು ಕೂಡಿ ಚರ್ಚೆ ಒಂದು ಮಾಡಿದಾರ. ಅವ್ರೇನ್ ತಲೆಯಾಗೈತಂದ್ರ ಇನ್ನು ನಾಲ್ಕೈದಾರು ದಿವಸ ಹೋತಂದ್ರ ನಮ್ ನಮ್ಮಲ್ಲಿ ಜಗಳ ಹಚ್ಚಿ ಏ ಇಟ್ಟ ಕೊಡ್ರಪ್ಪ ಹೋಗ್ಲಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತೇಳಿ ನಿರ್ಮಾಣ ಕೂಡ ಅವ್ರು ಓಡಿಸಿದಾರ. ಬರೇ ಪ್ರೇರಣ ಅಂತದ. ಯಾಕ ಅವ್ರು ನಿಮ್ಗೆ ರೊಕ್ಕ ಕೊಡಕ್ ಹೆದರ್ತಾರತ್ತಂದ್ರ ಅವರಿಗೆ ನಾವ ಮುಕ್ತದು. ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳೆದು ಒಂದ ಗೊತ್ತೈತಿ ನಮಗೂ, ನಾವು ದೊಡ್ಡ ಹುಚ್ಚರದು ನೋಡ್ರಿ. ಒಂದ್ ಇವತ್ತ ಒಬ್ಬ ಕಾರ್ಖಾನೆ ಕಟ್ಟಿದ ಐದು ಸಾವಿರ ಕೃಷಿಂಗ್ ಇದ್ದಾವ ಇಪ್ಪತ್ ಸಾವಿರ ಮಾಡಿದ, ಮತ್ತೊಂದು ಕಾರ್ಖಾನೆ ಕಟ್ಟಿದ ಮತ್ತೊಂದು ಶ್ರೀಮಂತ ಆದ್ರ. ಆದ್ರೂ ಈ ರೈತರಿಗೆ ಒಂದ್ ಎರಡ್ನೂರು ರೂಪಾಯಿ ಹೆಚ್ಚು ಕೊಡ್ಬೇಕು ಅನ್ನುವಂತ ಭಾವನೆ ಅವರಲ್ಲಿ ಬರ್ಲಿಲ್ಲ. ಯಾಕಂದ್ರ ಇದ ಇಪ್ಪತ್ತು ಕೋಟಿ ರೂಪಾಯಿ ನಿಮ್ಮನ್ನ ತಗೊಂಡು ನಿಮಗ ಒಂದ್ ಸಾವಿರ ಸಾವಿರ ರೂಪಾಯಿ ಕೊಟ್ಟ ಈ ಚುನಾವಣೆ ಗೆಲ್ತಕ್ಕಂತ ತೈಗಂಡ್ರದಾರ ಅವ್ರು.
ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ. ಅವರಿಗೆ ಒಂದ ರೆಡಿ ಮಾಡಂಗಿಲ್ಲ, ಈ ಸಕ್ಕರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವ್ರ. ಆ ಸಿಪ್ಪಿನೂ ಮಾರ್ತಾರು, ಮಳ್ಳಿನೂ ನಿಮ್ಗ ಮಾರ್ತಾರ. ಮಾರ್ತಾರಲ್ಲ ಮತ್ತ ಹಂಗ ಕೊಡ್ತಾರೋ? ಏ ಇಲ್ಪ ಪಾಪ್ ನೀವು ಕಬ್ಬ್ ಬೆಳಿತೀರಿ, ನಿಮ್ಮಿಂದ ನಮ್ ಕಾರ್ಖಾನೆ ಅದಾವು, ಮಳ್ಳಿ ಹಂಗ ಹೋಗ್ರಿ ಅಂತ ಒಬ್ಬರು ಕೊಟ್ಟನು? ಆ ಟನ್ ಟನ್ನಿಗೆ ಹನ್ನೆ ಹದಿನಾಲ್ಕು ನೂರ ಹದಿನೈದು ನೂರು ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ ಕಾರ್ಖಾನೆ ತಾಯಿಗಂಡ್ರು ಮಾಡ್ತಾರೋ. ಬರೀ ಅವ್ರು ಲೆಕ್ಕ ಹಾಕ್ತಾರೆ ಕೇಳ್ರಿ. ನಾನು ಮೊನ್ನೆ ಹಳ್ಳ್ಯಾಳ ಕಾರ್ಖಾನೆಗೆ ಅವ ಬಹುಶಃ ಮೂರ್ ಸಾವಿರದ ಎಷ್ಟೋ ಒಂದೂರ ಎರಡ್ ನೂರ ಇಲ್ಲ ಮೂರ್ ಸಾವಿರ ಇದಲ್ಲ, ಅಲ್ಲಿಂದ ಹಳ್ಳ್ಯಾಳ ಕಾರ್ಖಾನೆ ಒಳಗೆ ಬಂದಿರ್ಬೇಕು ಬಹುಶಃ. ಹಳ್ಳ್ಯಾಳಿಂದ್ರ ನಮ್ ಕುಮಾರ್ ಬುಬಾಟೆ ಅವ್ರದ್ದು ಬರ್ತು ಅಂತ ಹೇಳಿರು, ಅವರು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಾ ಜಿಲ್ಲೆ ರೈತರಲ್ಲಿ ಸೇರತ್ತು. ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂಥದ್ದು. ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಪ್ಪ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂತ ಕಬ್ಬಿನ ಬಿಲ್ ಅದು. ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ, ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಡುದು ಮೊಬೈಲ್ದಾಗ, ಲಕ್ಷ ಜನ ಇವತ್ ಕಬ್ಬು ಬೆಳೆಗಾರ ಬರ್ಬೇಕಪ್ಪ ನೀವ ಅಂತೇಳಿ ಏನ್ ಕರೆ ಕೊಟ್ಬಿಡುದು. ಈ ಕರೆಗೆ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ, ಸಹಸ್ರಾರು ಸಂಖ್ಯೆ ಒಳಗೆ ರೈತರು ಬಂದ್ರಿ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ನಾವೇನ್ ಇಲ್ಲಿ ಯಾರು ಮನಿ ಮುಂದೆ ಕೂತಿಲ್ಲ, ಇಲ್ಲಿ ರಸ್ತಾದಾಗ ಕೂತು. ಪೊಲೀಸ್ ಇಲಾಖೆಗೆ ಎಸ್ ಪಿ ಅವ್ರಿಗೆ ನಾನು ನಿನ್ನೆ ಎಲ್ಲ ಮೊನ್ನೆ ಎರಡು ದಿನದಿಂದ ಹೇಳ್ಬಿಟ್ಟುದು, ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಬರ್ಬೇಕು, ಪ್ರಭಾಕರ್ ಕೋರೆ ಬರ್ಬೇಕು, ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು. ಅವ್ರದ್ದು ಕೂಡ ಎರಡು ಕಾರ್ಖಾನೆ ಇವತ್ತ ಅವ್ರ ಒಡನಾಟದಾಗದಾವ. ನಮ್ಮ ಯಾವ್ದು ಎಂ ಕೆ ಹುಬ್ಳಿ ಕಾರ್ಖಾನೆ ಕೂಡ ಅವ್ರ ತಮ್ಮನ ಈಗ ಅಧ್ಯಕ್ಷ, ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ ಅವ ಪ್ರಭಾಕರ್ ಕೋರೆ ಸಾಹೇಬ. ಅವ್ರದೆಲ್ಲ ನಾಟಕ ಬೇರೆ ಐತ್ರಿ. ನಾ ಮೊನ್ನೆ ಪ್ರಭಾಕರ್ ಕೋರೆ ಅವ್ರಿಗೆ ಅವ್ರಿಗೆ ಹೇಳಿ ಬಂದು, ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ. ಅವರು ಕೂಡ ಹೆಂಗ ಕೇಳ್ತೀನಿ ಕೇಳ್ರಿ, ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ದಾಗಿರ್ಲಿ ಒಂದು ತಾಸಿನಾಗ ಹೊಂದಾಣಿಕೆ ಆಗ್ತಾರ. ಅವ್ರ ಒಂದು ತಾಸಿನಾಗ ಮೀಟಿಂಗ್ ಮಾಡ್ತಾರ. ನಾವ ನಲವತ್ತು ಲಕ್ಷ ಕಬ್ಬು ಬೆಳೆಗಾರದು, ನಾವೆಲ್ಲರೂ ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏನ್ ಸರ್ಕಾರ ಹೋಗ್ತಕ್ಕಂತ ಐದ್ ಸಾವಿರ ತಗೋತು, ಇವ್ರೇನ ತಲಿ ನಮ್ಮನ್ನ ನಾಲ್ಕ್ ಸಾವಿರ ಗಂಟ್ಲೆ ಲುಟ್ಟಿ ಮಾಡತ್ತಾರಲ್ಲ, ಸುದ್ದ ಎಂಟು ಒಂಬತ್ತು ಸಾವಿರ ಬಿಲ್ ತಗೋಬಹುದು. ಅವನವನ ನಮ್ಮದ ಒಂದ ಇಂಡಸ್ಟ್ರಿ ಆಕೈತಿ ರೈತ ಕುಲ. ಕರೆ ಕರ್ಮ ಐತಿ, ಅದನ್ನ ಕಾಲ್ಗೆ ಈಗ ಪ್ರಾರಂಭ ಆಗೈತಿ ಈಗೆಲ್ಲ.